ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ Nagaraj Chelur, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವೃಷಭ ರಾಶಿಯವರಿಗೆ ಸಂಬಂಧಪಟ್ಟಂಥ ಮಿತ್ರ ರಾಶಿ ಮತ್ತು ಶತ್ರು ರಾಶಿಗಳ ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ವೃಷಭ ರಾಶಿಯವರಿಗೆ ಅತಿ ಮುಖ್ಯವಾಗಿ ವಿಶೇಷವಾಗಿ ಮಕರ ಕುಂಭರಾಶಿಯವರು, ಮಿಥುನ ಕನ್ಯಾ ರಾಶಿ ಮತ್ತು ತುಲಾ ರಾಶಿಯವರು ಮಿತ್ರರಾಗ್ತಾರೆ. ಕಟಕ ರಾಶಿಯವರು ಸಹ ಈ ರಾಶಿಯವರಿಗೆ ಮಿತ್ರ ರಾಶಿಯವರು ಆಗ್ತಾರೆ. ಈ ರಾಶಿಯವರಿಗೆ ಸಿಂಹ ರಾಶಿಯವರು ಶತ್ರು ರಾಶಿಯವರಾಗ್ತಾರೆ. ಧನಸ್ಸು ಮೀನ ರಾಶಿಯವರು ಸಹ ಶತ್ರು ರಾಶಿಯವರು ಆಗ್ತಾರೆ. ಮೇಷ ಮತ್ತು ವೃಶ್ಚಿಕ ರಾಶಿಯವರು ಸಹ ಮಿತ್ರ ರಾಶಿಗಳು ಆಗ್ತಾರೆ. ಈ ರಾಶಿಯವರು ವಿಶೇಷವಾಗಿ ಯಾವುದಾದ್ರೂ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಪಡಿಬೇಕು ಅಥವಾ ಪಾರ್ಟ್ನರ್ಶಿಪ್ ಮಾಡ್ಕೋಬೇಕು ಅನ್ನೋ ಅಭಿಲಾಷೆ ಇದ್ದರೆ ಮಿಥುನ ಕನ್ಯಾ ರಾಶಿಯವರ ಜೊತೆ ಅಥವಾ ಮಕರ ಕುಂಭ ರಾಶಿಯವರ ಜೊತೆ ವ್ಯವಹಾರ ಮಾಡ್ಬೋದು, ಪಾರ್ಟ್ನರ್ಶಿಪ್ ತೆಗೆದುಕೋಬೋದು. ಆದಷ್ಟು ಹೆಚ್ಚಿನ ಎಚ್ಚರಿಕೆ ಅಗತ್ಯ ಇದ್ದರೆ ಉತ್ತಮ. ಇನ್ನು ಒಂದು ವೇಳೆ ಈ ರಾಶಿಯವರು ಜೀವನ ಸಂಗಾತಿಯಾಗಿ ಆಯ್ಕೆ ಮಾಡ್ಕೋಬೇಕು ಅನ್ನೋ ಅಭಿಲಾಷೆ ಇದ್ದರೆ ಅತ್ಯಂತ ಶುಭಪ್ರದವಾದಂಥ ರಾಶಿ ಕನ್ಯಾ ರಾಶಿ. ಹಾಗೆ ಕನ್ಯಾ ರಾಶಿಯನ್ನು ಬಿಟ್ಟರೆ ವೃಶ್ಚಿಕ ರಾಶಿ ಮತ್ತು ಮಕರ ರಾಶಿಯವರು ತುಂಬ ಅನ್ಯೋನ್ಯತೆಯಿಂದ ಇರ್ತಾರೆ. ಯಾಕೆಂದರೆ ಈ ರಾಶಿಯನ್ನು ಶ್ರೀ ರಾಶಿ ಅಂತ ಹೇಳಿ ಕರಿತೇವೆ. ಈ ರಾಶಿಯವರಿಗೆ ಕನ್ಯಾ, ವೃಶ್ಚಿಕ, ಮಕರ ರಾಶಿಯವರು ಶ್ರೀ ರಾಶಿ ಆಗೋದ್ರಿಂದ ಹಾಗೂ ಮಿತ್ರ ರಾಶಿ ಆಗೋದ್ರಿಂದ ಗ್ರಹ ಮೈತ್ರಿಕೂಟ ಚೆನ್ನಾಗಿ ಬರೋದ್ರಿಂದ ಇವರುಗಳನ್ನು ಆಯ್ಕೆ ಮಾಡ್ಕೊಂಬೋದು ಉತ್ತಮ. ಇನ್ನು ಗಮನಿಸಬೇಕಾದ ಅಂಶ ಅಂತ ಅಂದಾಗ ಇವ್ರಿಗೆ ಬಿಳಿಯ ಬಣ್ಣ ಅತ್ಯಂತ ಶುಭಪ್ರದವಾಗಿರ್ತದೆ. ಹಾಗೆ ಕಪ್ಪು ಮತ್ತು ನೀಲಿಯ ಬಣ್ಣಗಳು ಸಹ ಈ ರಾಶಿಯವರಿಗೆ ಶುಭಪ್ರದ. ಇವರು ಶುಕ್ರವಾರದ ದಿನ ಯಾವುದೇ ಕಾರ್ಯಗಳನ್ನು ಮಾಡ್ಬೋದು. ಶುಕ್ರವಾರ ಬಿಟ್ಟರೆ ಬುಧವಾರ, ಸೋಮವಾರ, ಮಂಗಳವಾರಗಳು ಸಹ ಈ ರಾಶಿಯವರಿಗೆ ಶುಭಪ್ರದವಾಗಿ ಇರ್ತದೆ. ಇವರಿಗೆ ಗುರುವಾರ ಮತ್ತು ಭಾನುವಾರ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಇನ್ನೇನಾದರೂ ಇವರು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಕೊಡೋದಿದ್ದರೆ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಇವರು ಯಾವುದಾದ್ರೂ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ದಿಕ್ಕುಗಳನ್ನು ಆಯ್ಕೆ ಮಾಡ್ಕೊಂಬೋದು ಅಂತಂದಾಗ ಮೊದಲನೆಯದಾಗಿ ಉತ್ತರ ದಿಕ್ಕಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡಬೇಕಾಗುತ್ತೆ. ಅದು ಬಿಟ್ಟರೆ ಆಗ್ನೇಯ ದಿಕ್ಕು ಸಹ ಈ ರಾಶಿಯವರಿಗೆ ಶುಭಪ್ರದವಾಗಿ ಇರುತ್ತೆ. ಇನ್ನು ಈ ರಾಶಿಯವರು ಯಾವುದೇ ಕಾರಣಕ್ಕೂ ಏನೇ ವ್ಯವಹಾರ ವ್ಯಾಪಾರಗಳನ್ನು ಸಿಂಹ ರಾಶಿಯವರೊಟ್ಟಿಗಾಗಲಿ ಅಥವಾ ಧನುಸ್ಸು ಮೀನ ರಾಶಿಯವರೊಟ್ಟಿಗಾಗಲಿ ಮಾಡ್ತಕ್ಕಂಥದ್ದು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಈ ರಾಶಿಯವ್ರ ಜೊತೆ ಒಡಂಬಡಿಕೆ ಇಟ್ಕೊಂಡಾಗ ಅಥವಾ ವ್ಯಾಪಾರ ವ್ಯವಹಾರಗಳನ್ನು ಇಟ್ಕೊಂಡಾಗ ನಿಮಗೆ ಅನ್ಯೋನ್ಯತೆ ಅಂತೇಳಿ ಕಂಡುಬಂದರೂ ಸಹ ಕೆಲವು ಸಮಯಗಳ ನಂತರ ಮನಸ್ತಾಪಕ್ಕೆ ಅಥವಾ ಶತ್ರುತ್ವಕ್ಕೆ ಕಾರಣ ಉಂಟಾಗುತ್ತೆ. ಆದ್ದರಿಂದ ಈ ರಾಶಿಯವರೊಂದಿಗೆ ವ್ಯವಹರಿಸುವಾಗ, ವ್ಯಾಪಾರ ವ್ಯವಹಾರಗಳನ್ನು ಮಾಡುವಾಗ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ ವ್ಯವಹಾರಗಳನ್ನು ಮಾಡೋದು ಉತ್ತಮ. ಇನ್ನು ಈ ರಾಶಿಯವರು ಏನಾದರೂ ವಾಹನ ತೆಗಿಬೇಕು ಅನ್ನೋ ಒಂದು ಅಭಿಲಾಷೆಯಲ್ಲಿದ್ದರೆ ಬಿಳಿಯ ಬಣ್ಣದ ವಾಹನ ಅಥವಾ ಕಪ್ಪು ಅಥವಾ ನೀಲಿ ಬಣ್ಣದ ವಾಹನಗಳು ಈ ರಾಶಿಯವರಿಗೆ ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಇನ್ನು ಈ ವಾಹನಗಳನ್ನು ತೆಗಿತಕ್ಕಂಥದ್ದು ಶುಕ್ರವಾರದ ದಿನ ಅಥವಾ ಬುಧವಾರ ಅಥವಾ ಸೋಮವಾರಗಳಲ್ಲಿ ತೆಗಿತಕ್ಕಂಥದ್ದು ಬಹಳ ಉತ್ತಮ. ಇನ್ನೇನಾದರೂ ಇವರು ಮನೆ ಕಟ್ಟಬೇಕು ಅಥವಾ ಬೇರೆ ಏನಾದರೂ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ ಸ್ಥಳದ ದಿಕ್ಕುಗಳನ್ನು ಆಯ್ಕೆ ಮಾಡ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ಹೆಚ್ಚಾಗಿ ಉತ್ತರ ದಿಕ್ಕಿಗೆ ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಪಶ್ಚಿಮ ದಿಕ್ಕು ಸಹ ಈ ರಾಶಿಯವರಿಗೆ ಶುಭಪ್ರದವಾಗಿ ಇರ್ತದೆ.
ನೋಡಿಕೊಂಡು ನಿಮ್ಮ ಆ ಸ್ಥಳದ ಅನುಕೂಲತೆಗಳನ್ನು ನೋಡಿಕೊಂಡು, ಒಂದು ವೇಳೆ ನಿಮಗೆ ಪಶ್ಚಿಮ ದಿಕ್ಕೇ ಶುಭಪ್ರದವಾಗಿದ್ದರೆ ಆ ದಿಕ್ಕನ್ನು ಸಹ ಆಯ್ಕೆ ಮಾಡ್ಕೋಬೋದು. ಅಥವಾ ಉತ್ತರ ದಿಕ್ಕೇ ಬೆಟರ್ ಅಂತ ಹೇಳಿ ಕಂಡು ಬಂದಾಗ ಆ ದಿಕ್ಕನ್ನು ಸಹ ನೀವು ಆಯ್ಕೆ ಮಾಡಿಕೊಂಡು ವ್ಯಾಪಾರ ವ್ಯವಹಾರವನ್ನು ಮಾಡ್ಬೋದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.